ಎಲ್ಲ ಆತ್ಮೀಯ BA ಪ್ರಥಮ ವರ್ಷದ ಅಥವಾ ಎಲ್ಲ ನನ್ನ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡ್ತಾ, ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತ ಹಾಗೂ BA ಎಕ್ಸಾಮ್ಗೆ ಅಥವಾ ಮಾಸ್ಟರ್ ಆಫ್ ಡಿಗ್ರಿ ಎಕ್ಸಾಮ್, ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತವಾಗುವಂತ the law of demand ಅಥವಾ ಬೇಡಿಕೆ ನಿಯಮ ಅಂದ್ರೇನು, ಅದರ ಕಲ್ಪನೆಗಳು ಯಾವುವು, ಅದರ ಪಟ್ಟಿ, ಅನುಸೂಚಿ ಮತ್ತು ರೇಖಾಚಿತ್ರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಈ ಒಂದು ವಿಡಿಯೋನಲ್ಲಿ ಮಾಡಲಾಗ್ತದೆ. ಅದು ಸುಲಭವಾದಂತ ವಿಧಾನದಲ್ಲಿ. ನನಗೆ ಅರ್ಥಶಾಸ್ತ್ರ ಗೊತ್ತಿಲ್ಲಪ್ಪ ಅಂದ್ರೂ ಕೂಡ ನನ್ನ ವಿಡಿಯೋ ಕೇಳಿ ನಿಮ್ಗೆ ಪಕ್ಕ 100% ಏನಾಗ್ತದೆ, ಎಕನಾಮಿಕ್ಸ್ ತಲೆ ಒಳಗೆ ಪ್ರಿಂಟ್ ಆಗ್ತದೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋನ ಮೊದಲ ಬಾರಿ ನೋಡುವಂತ ವಿದ್ಯಾರ್ಥಿಗಳು ವಿಡಿಯೋನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ನಾವು ಡೈಲಿ ಹಾಕುವಂತ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಲಭ್ಯವಾಗ್ತವೆ. ಬನ್ನಿ, ಆದಷ್ಟು ಇನ್ನೊಂದು ಎಲ್ಲರೂ ಏನ್ ಮಾಡ್ರಿ, ವಿಡಿಯೋ ಕೇಳಿದ್ಮೇಲೆ ವಿಡಿಯೋನ ಲೈಕ್ ಮಾಡ್ರಿ. ಓಕೆನಾ? ನೀವು ಎಷ್ಟೆಷ್ಟು ಲೈಕ್ ಮಾಡ್ತೀರ ನಮ್ಗೆ ಅಷ್ಟು ವಿಡಿಯೋ ಮಾಡಕ್ ನಮ್ಗೆ ಏನಾಗ್ತದ, ಹುಮ್ಮಸ್ಸು ಬರ್ತದ. ಓಕೆನಾ? ಮತ್ತಿನ್ನ ಏನಾದ್ರು ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಗೊಂದಲಗಳಿದ್ರ, ನಿಮ್ಗೆ ಹೆಚ್ಚಿನ ಏನಾದ್ರು ವಿಡಿಯೋ ಬೇಕಾದ್ರ, ನಿಮ್ಗೆ ಯಾವ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಬೇಕಲ್ಲ, ಅದನ್ನ ಕಮೆಂಟ್ ಮೂಲಕ ತಿಳಿಸಿ, ಆ ವಿಡಿಯೋನ ನಿಮ್ಗೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಓಕೆನಾ? ಬನ್ನಿ, ಹಿಂದಿನ ಒಂದು ಈ ಅವಧಿಯಲ್ಲಿ ಆ ಬೇಡಿಕೆ ಅಂದ್ರೇನು, ಬೇಡಿಕೆಯನ್ನು ನಿರ್ಧರಿಸುವಂತ ಅಂಶಗಳ ಬಗ್ಗೆ ಅಧ್ಯಯನವನ್ನ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ the law of demand ಅಂದ್ರ ಬೇಡಿಕೆಯ ನಿಯಮದ ಬಗ್ಗೆ ಚರ್ಚೆ ಮಾಡೋಣ. The law of demand ಅಂತೇಳಿ. ಇಲ್ಲಿ ವಿದ್ಯಾರ್ಥಿಗಳೇ, ಬೇಡಿಕೆ ನಿಯಮ ಅಂತಂದ್ರ ಸೂಕ್ಷ್ಮವಾಗಿ ಗಮನಿಸಬೇಕು. ಬೇಡಿಕೆ ನಿಯಮ ಅಂತಂದ್ರ ಬೆಲೆ ಮತ್ತು ಬೇಡಿಕೆ ಪ್ರಮಾಣ ನಡುವೆ ಋಣಾತ್ಮಕ ಸಂಬಂಧ ಇರುತ್ತದೆ. ಏನು? ಬೆಲೆ ಮತ್ತು ಬೇಡಿಕೆಯ ನಡುವೆ ಎಂತ ಸಂಬಂಧ ಇರ್ತದ? ಋಣಾತ್ಮಕ ಸಂಬಂಧ ಇರ್ತದ. ಯಾಕಂತಂದ್ರ ನಾವು ಬೇಡಿಕೆಯನ್ನು ನಿರ್ಧರಿಸುವಂತ ಅಂಶಗಳನ್ನ ಅಧ್ಯಯನ ಮಾಡುವಾಗ ಇದಕ್ಕೆ ನಾಲ್ಕೈದು ಎಕ್ಸಾಂಪಲ್ ಕೊಟ್ಟಿದ್ದೆ. ಏನು? ಬೆಲೆ ಮತ್ತು ಬೇಡಿಕೆಯ ಪ್ರಮಾಣ ನಡುವೆ ಎಂತ ಸಂಬಂಧ ಇರತ್ತೆ? ವಿರುದ್ಧ ಸಂಬಂಧ ಅಥವಾ ಋಣಾತ್ಮಕ ಸಂಬಂಧ ಇರತ್ತೆ ಅಂತೇಳಿ. ಹೆಂಗಂತಂದ್ರ ಇಲ್ಲಿ ಬೆಲೆ ಐತ್ ನೋಡ್ರಿ, ಇಲ್ಲಿ ಬೆಲೆ ಅಂದ್ರೆ ಉದಾಹರಣೆ ಕೊಡ್ತೇನೆ. ಇಲ್ಲಿ ಬೆಲೆ, ಇಲ್ಲಿ ಬೇಡಿಕೆ ಐತಿ. ಎಂತ ಸಂಬಂಧ? ಋಣಾತ್ಮಕ ಸಂಬಂಧ. ಬೆಲೆ ಏನಾದ್ರು ಹೆಚ್ಚಿಗೆ ಆತಂತಂದ್ರ, ಬೆಲೆ ಏನಾದ್ರು ಹೆಚ್ಚಳವಾತಂತಂದ್ರ ಬೇಡಿಕೆ ಏನಾಕತಿ? ಕಡಿಮೆ ಆಕತಿ. ಬೆಲೆ ಏನಾದ್ರು ಕಡಿಮೆ ಆತಂತಂದ್ರ, ಬೆಲೆ ಏನಾದ್ರು ಕಡಿಮೆ ಆತಂದ್ರ ಡಿಮಾಂಡ್ ಏನಾಕತ್ರಿ? ಹೆಚ್ಚಳವಾಗುವಂತ ಸಂಭವ ಇರ್ತದ ನೋಡ್ರಿ.
ಒಂದು ಬೆಲೆ ಹೆಚ್ಚಿಗೆ ಆತಂತಂದ್ರ ಡಿಮಾಂಡ್ ಕಡಿಮೆ, ಹೌದಾ? ಈಗ ಬೆಲೆ ಕಡಿಮೆ ಆತಂದ್ರ ಡಿಮಾಂಡ್ ಏನಾಕತಿ? ಹೆಚ್ಚಳವಾಗುವಂತ ಒಂದು ಸನ್ನಿವೇಶ ನಾವಿಲ್ಲಿ ಕಾಣ್ತೀವಿ. ಇದಕ್ಕೆ ಎಂತ ಸಂಬಂಧ ಅಂತ ಕರಿತೀವಿ? ಋಣಾತ್ಮಕ ಸಂಬಂಧ, ಅಥವಾ ಇನ್ನೊಂದ್ ಏನ್ ಕರಿತೀವಿ? ವಿರುದ್ಧವಾದ ಸಂಬಂಧ. ಎಂತ ಸಂಬಂಧ? ವಿರುದ್ಧವಾದ ಸಂಬಂಧ. ಇದನ್ನ ನಾವೆಲ್ಲಿ ಕಾಣ್ತೀವಿ? ಬೆಲೆ ಮತ್ತು ಬೇಡಿಕೆ ನಡುವೆ ಇಂತಹ ಸಂಬಂಧವನ್ನ ಕಾಣ್ತೀವಿ. ಬಹಳ ಈಜಿ ಇದೆ. ನೀವು ಹಳ್ಳಿ ಒಳಗ್ ತಿಳ್ಕೊರಿ, ನಮ್ಮ ಸಂತಿ ಒಳಗ ಆಗ್ಬೋದು, ಎಲ್ಲಿ ಒಂದ್ ನಮ್ಮ ಪರ್ಸನಲ್ ಕುಟುಂಬಕ್ಕೆ ಆಗ್ಬೋದು, ಯಾವ ಬೆಲೆ ಜಾಸ್ತಿ ಇರುತ್ತಲ್ಲ ಆ ವಸ್ತು ಕೊಂಡುಕೊಳ್ಳಕ್ ಹೋಗುದಿಲ್ಲ ನಾವು. ಬೆಲೆ ಜಾಸ್ತಿ ಆಗತ್ತೆ, ಅವಕ್ ಡಿಮಾಂಡ್ ಕೂಡ ಕಡಿಮೆ ಆಗತ್ತೆ. ಒಂದ್ ವೇಳೆ ಏನಾದ್ರೂ ಅವಕ್ ಬೆಲೆ ಕಡಿಮೆ ಇತ್ತಂತಂದ್ರ 10 ರೂಪಾಯಿ 10, 10 ರೂಪಾಯಿ ಅಂತ ಹಿಂಗೆ ಮಾರ್ಕೆಟ್ ಒಳಗೆ ಇತ್ತಂತಂದ್ರ ಜಾಸ್ತಿ ಖರೀದಿ ಮಾಡ್ತೇವೆ ನಾವು. ಜಾಸ್ತಿ ಖರೀದಿ ಮಾಡ್ದೇನೋ ಅದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗತ್ತಂದ, ಓಕೆನಾ? ಹಿಂಗಾಗಿ ಅವು ಎರಡರ ಮಧ್ಯೆ ಅಂತ ಸಂಬಂಧ ಇರತಿ, ಋಣಾತ್ಮಕ ಸಂಬಂಧವನ್ನ ಕಾಣಬಹುದು ಎಂಬುದಿಲ್ಲಿ ನಮ್ಗೆ ಸಂಪೂರ್ಣವಾಗಿ ವ್ಯಕ್ತವಾಗ್ತದ. ಓಕೆನಾ? ಅಂದರೆ ನಿಮ್ಗೆ ಎಕ್ಸ್ಪ್ಲೈನ್ ನೋಡ್ರಿ. ಅಂದರೆ ಹೆಚ್ಚಿನ ಬೆಲೆಯಲ್ಲಿ ಕಡಿಮೆ ಪ್ರಮಾಣದ ಸರಕುಗಳನ್ನ ಕೊಂಡುಕೊಳ್ಳುತ್ತೇವೆ. ಕಾಮನ್ ಆಗಿ ಈಗ 10 ರೂಪಾಯಿ ಬೆಲೆ ಇದ್ದಿದ್ದು 100 ರೂಪಾಯಿ ಆಗೈತೆ. ಮೊದ್ಲೇಕ ಎಷ್ಟಿತ್ತು? 10 ಇತ್ತು ನೋಡಿ. ಹೆಚ್ಚಿನ ಬೆಲೆಯಲ್ಲಿ ಕಡಿಮೆ ಪ್ರಮಾಣದ ಸರಕುಗಳನ್ನ ಕೊಂಡುಕೊಳ್ಳುತ್ತೇವೆ ಅನ್ನೋಕೆ ಒಂದು ಉದಾಹರಣೆ. ಮೊದ್ಲೇಕ 10 ರೂಪಾಯಿ ಇತ್ತ, ಅವಾಗ 20 ತಗೊಂಡಿನ ವಸ್ತುಗಳನ್ನ ನಾನು ಎಷ್ಟು ತಗೊಂಡಿ? 20 ತಗೊಂಡಿದ್ನಿ. ಈಗ ಬೆಲೆ ಏನಾಗೈತಿ? 10ರಿಂದ 100 ರೂಪಾಯಿ ಆಗೈತಿ, 5 ತಗೋತಾನೆ, ಹೌದಿಲ್ಲ? ಯಾಕ? ಬೆಲೆ 90ರಷ್ಟು ಹೆಚ್ಚಳವಾಗದ. ಹಿಂಗಾಗಿ ಬೆಲೆ ಹೆಚ್ಚಿಗೆ ಆತಂತಂದ್ರ 10 ರೂಪಾಯಿಂದ 100 ರೂಪಾಯಿಗೆ ಏನಾದ್ರು ಬೆಲೆ ಹೆಚ್ಚಿಗೆ ಆತಂತಂದ್ರ ಅವಾಗ ಮೊದ್ಲೇಕ್ 20 ತಗೊಂಡಿದ್ನಿ, ಈಗ 5ಕ್ಕೆ ಬರ್ತಾನೆ ನೋಡಿ. ಹೆಚ್ಚಿನ ಬೆಲೆಯಲ್ಲಿ ಕಡಿಮೆ ಪ್ರಮಾಣದ ಸರಕುಗಳನ್ನು ಕೊಂಡುಕೊಳ್ಳುತ್ತೇನೆ, 5ಕ್ಕೆ ಬನ್ನಿ. ಈಗ ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಪ್ರಮಾಣದ ಸರಕುಗಳನ್ನು ಕೊಂಡುಕೊಳ್ಳಲಾಗುತ್ತದೆ. ವಾಪಸ್ ಉಲ್ಟಾ ಹೋಗ, 100 ರೂಪಾಯಿಂದ 10 ರೂಪಾಯಿಗೆ ಏನಾದ್ರು ಬೆಲೆ ಕಡಿಮೆ ಆತಂತಂದ್ರ 100 ರೂಪಾಯಿ ಇದ್ದಾಗ 5 ತಗೊಂಡಿದ್ನಿ, ಈಗ ವಾಪಸ್ ಎಷ್ಟು ತಗೋತಾನೆ? 20 ತಗೋತಾನೆ. ಯಾಕ? 20 ರೂಪಾಯಿ ಬೆಲೆ ಕಡಿಮೆ ಆಗೈತೆ, 10 ರೂಪಾಯಿ ಬೆಲೆ ಬರುತ್ತೆ. ಮೊದ್ಲೇಕ್ 100 ರೂಪಾಯಿ ಇತ್ತು, ಈಗ 10 ಆಗೈತೆ. ಅಂದ್ರ 100 ರೂಪಾಯಿ ಇದ್ದಾಗ 5 ತಗೊಂಡಿದ್ನಿ, ಈಗ 10 ರೂಪಾಯಿ ಆದಾಗ 20 ವಸ್ತುವನ್ನ ಖರೀದಿ ಮಾಡಿ. ಇದ್ರ ಬಗ್ಗೆ ನಾವೆಲ್ಲಿ ಇನ್ನೂ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತೀವಿ, the law of demand ಒಳಗ ಅಧ್ಯಯನವನ್ನ ಮಾಡ್ತೀವಿ. ಇದು ಬೇಡಿಕೆ ನಿಯಮಕ್ಕೆ ಸಂಬಂಧಪಟ್ಟಂತ ಸಿಂಪಲ್ ಆಗಿರುವಂತ ಒಂದು ಪೀಠಿಕೆ. ಕ್ಲಿಯರಾ? ಓಕೆ, ನೆಕ್ಸ್ಟ್ ಒಂದು ನೋಡಿ. ಬಹಳ ಖುಷಿಯಿಂದ ಕಲಿಬೇಕು. ಅರ್ಥಶಾಸ್ತ್ರವನ್ನು ಯಾರು ಖುಷಿಯಿಂದ ಕಲಿತಿರಲ್ಲ ಅಷ್ಟು ನಿಮ್ಮ ನಾಲೆಜ್ ಏನಾಗ್ತದ, ತಲೆ ಒಳಗೆ ಇಂಪ್ರೂವ್ಮೆಂಟ್ ಆಗ್ತದ. ನೀವೇನಾದ್ರೂ ಮಕ್ಕ ಗಂಟು ಹಾಕೊಂಡು ಕಲಿಯಾಕತ್ರ ಅಂತಂದ್ರ ಎಕನಾಮಿಕ್ಸ್ ತಿಳಿಯಂಗಿಲ್ಲ. ಅದ್ರೊಳಗೆ ಇಳಿಬೇಕು, ನೀವು ಇನ್ವಾಲ್ವ್ ಆಗ್ಬೇಕು. ಇಲ್ಲಿ ಬನ್ನಿ, ಬೇಡಿಕೆ ನಿಯಮದ ಅರ್ಥ. ಬೇಡಿಕೆ ನಿಯಮದ ಅರ್ಥ, ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ, ಎಂತ ಸ್ಥಿತಿಗತಿಗಳು? ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ. ಇತರೆ ಸ್ಥಿತಿಗತಿಗಳು ಯಾವಂತಂದ್ರ ವ್ಯಕ್ತಿಗಳ ಆದಾಯ, ಇಲ್ಲಿ ಕಾಣೋದಿಲ್ಲ, ಇದು ವ್ಯಕ್ತಿಗಳ ಆದಾಯ, ಅಭಿರುಚಿ, ಒಲವು ಮತ್ತು ಇತರೆ ಸಂಗತಿಗಳು, ಇತರೆ ವಸ್ತುಗಳ ಬೆಲೆಗಳು, ಇವು ಸ್ಥಿರವಾಗಿದ್ದಾಗ ವಸ್ತುವಿನ ಬೆಲೆಯು ಹೆಚ್ಚಳವಾದರೆ, ವಸ್ತುವಿನ ಬೆಲೆಯು ಹೆಚ್ಚಳವಾದರೆ ಅದರ ಬೇಡಿಕೆ ಪ್ರಮಾಣವು ಕಡಿಮೆ ಆಗುತ್ತದೆ. ಇದು ಬೇಡಿಕೆ ನಿಯಮದ ಅರ್ಥ. ನಿಮಗೆ ಇದಕ್ಕೂ ಒಂದ್ ಎರಡು ಮೂರು ಎಕ್ಸಾಂಪಲ್ ಕೊಡ್ತಾನೆ ನಾನು ನೋಡ್ರಿ. ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ವಸ್ತುವಿನ ಬೆಲೆಯು ಹೆಚ್ಚಳವಾದ, ವಸ್ತುವಿನ ಬೆಲೆಯು ಏರಿದಾಗ ಅದರ ಬೇಡಿಕೆ ಏನಾಗತ್ತಂತ ಕಡಿಮೆ ಆಕತಿ. ಮತ್ತು ಬೆಲೆಯು ಕಡಿಮೆ ಆದಾಗ ಅದರ ಬೇಡಿಕೆಯು ಹೆಚ್ಚಳವಾಗುತ್ತದೆ. ಈ ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ಬೇಡಿಕೆ ನಿಯಮ ಎಂದು ಕರೆಯುತ್ತೇವೆ. ಸಿಂಪಲ್ ಆಗಿ ಅದ ಏನಾಯ್ತನವ, ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ವಸ್ತುವಿನ ಬೆಲೆ ಹೆಚ್ಚಿಗೆ ಆತಂದ್ರ ಡಿಮಾಂಡ್ ಕಡಿಮೆ ಆಕತಿ, ಬೆಲೆ ಕಡಿಮೆ ಆತಂದ್ರ ಡಿಮಾಂಡ್ ಪ್ರಮಾಣ ಹೆಚ್ಚಳವಾಗ್ತದ. ಇಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? The law of demand ಅಂತ ಕರಿತೀವಿ. ಇದು ಬೇಡಿಕೆ ನಿಯಮ ಅಂತ ಕರಿತೀವಿ. ಇದಕ್ಕೆ ನಿಮ್ಗೆ ಗೊತ್ತಾಗಿ ಒಂದು ಎಕ್ಸಾಂಪಲ್ ಕೊಟ್ಟ ನೋಡ್ರಿ. ಉದಾಹರಣೆ, ಬೆಲೆ 10 ರೂಪಾಯಿ ಐತಿ, 10 ಆಗಲೇ ಎಕ್ಸಾಂಪಲ್ ಬೆಲೆ 100 ಐತಿ. 10 ರೂಪಾಯಿ ಬೆಲೆ ಅಂದ್ರ ಬೆಲೆ ಕಡಿಮೆ ಆಗ, ಬೆಲೆ ಕಡಿಮೆ ಇದ್ದಾಗ ಬೇಡಿಕೆ ಪ್ರಮಾಣ 20ರಷ್ಟಿತ್ತು. ಈಗ ಬೆಲೆ ಪ್ರಮಾಣ 100 ರೂಪಾಯಿ ಆಗೈತಿ, ಅವಾಗ ಬೇಡಿಕೆ ಪ್ರಮಾಣ 5ರಷ್ಟು ಆಗ್ತದೆ. ಬೆಲೆ ಕಡಿಮೆ ಇದ್ದಾಗ ಡಿಮಾಂಡ್ ಹೆಚ್ಚಿಗೆ, ಬೆಲೆ ಹೆಚ್ಚಿಗೆ ಆದಾಗ ಬೇಡಿಕೆ ಪ್ರಮಾಣ ಕಡಿಮೆ. ಏನಂತಂದ್ರ ಇವೆಲ್ಲ ಹಿಂಗ ಆಗ್ಬೇಕಂತಂದ್ರ ಇತರ ಸ್ಥಿತಿಗತಿಗಳು ಸ್ಥಿರವಾಗಿರ್ಬೇಕಂತ. ಇತರ ಸ್ಥಿತಿಗತಿಗಳಂತ ಯಾವುವು? ವ್ಯಕ್ತಿಯ ಆಯ್ಕೆ, ವ್ಯಕ್ತಿಯ ಒಲವು, ವ್ಯಕ್ತಿಯ ಅಭಿರುಚಿ ಅಥವಾ ಇತರೆ ವಸ್ತುಗಳ ಬೆಲೆ. ಇವಕ್ ನಾವು ಇತರ ಸ್ಥಿತಿಗತಿಗಳು ಅಂತ ಕರಿತೀವಿ. ಇವು ಸ್ಥಿರವಾಗಿರ್ಬೇಕು. ಯಾಕೆ ಇವು ಸ್ಥಿರವಾಗಿದ್ರೆ ಮಾತ್ರ ಯಶಸ್ವಿ ಆಗ್ತದೆ. ಒಂದ್ ವೇಳೆ ಏನಾದ್ರು ಅವು ಸ್ಥಿರವಾಗಿ ಇರ್ಲಿಕ್ಕಂದ್ರೆ ಇದು ಆಗೋದಿಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಾನೆ ನಾನು ನೋಡ್ಲಿ. ಅದಕ್ಕೊಂದು ಎಕ್ಸಾಂಪಲ್, ವ್ಯಕ್ತಿಯ ಆದಾಯ ಐತಿ. ಏನು? ವ್ಯಕ್ತಿಯ ಆದಾಯ ಇದು ಸ್ಥಿರವಾಗಿರ್ಬೇಕಂತ ಹೇಳ ನಾವು, ಹೌದಾ? ಈಗ ಬದಲಾವಣೆ ಆತಪ್ಪ, 10,000 ರೂಪಾಯಿ ಇನ್ಕಮ್ ಇತ್ತ, Law of Demand ಮುಗಿ ಮಟ್ಟ 10,000 ರೂಪಾಯಿ ಇನ್ಕಮ್ ಆಗ್ಬೇಕ ಅವಂದ. ಒಂದು ವೇಳೆ ಏನಾದ್ರು ಇನ್ಕಮ್ ಏನಾದ್ರು 10,000 ರೂಪಾಯಿ ಅಂದ್ರೆ 1 ಲಕ್ಷ ರೂಪಾಯಿ ಜಾಸ್ತಿ ಆತಂದ್ರ 1 ಲ್ಯಾಕ್ ರೂಪಾಯಿ ಏನೋ ಇನ್ಕಮ್ ಬದಲಾವಣೆ ಆಗೈತಿ. ಒಂದು ಇನ್ಕಮ್ ಸ್ಥಿರವಾಗಿ ಇರ್ಬೇಕು ಏನ. ಒಂದು ವೇಳೆ ಏನಾದ್ರು ಇನ್ಕಮ್ ಬದಲಿ ಆದ್ರೆ ಏನಾಕತ್ತ ನಿಮ್ಗೆ ಒಂದು ಉದಾಹರಣೆ ಕೊಡಾಕತ್ತೆ. 10,000 ರೂಪಾಯಿ ಇತ್ತು, ಈಗ ಎಷ್ಟು ಇನ್ಕಮ್ ಜಾಸ್ತಿ ಆಗೈತಿ? 1 ಲಕ್ಷ ರೂಪಾಯಿ ಆಗೈತಿ. ಇಲ್ಲಿ 10 ರೂಪಾಯಿ ಇದ್ದಾಗ, 10,000 ರೂಪಾಯಿ ಇದ್ದಾಗ ಬೆಲೆ 10 ಇತ್ತು. ಈಗ 1 ಲಕ್ಷ ರೂಪಾಯಿ ಪೇಮೆಂಟ್ ಆದಾಗ ಬೆಲೆ 100 ರೂಪಾಯಿ ಆಗ್ತದ. ಹಿಂಗ ಆದಾಯ ಹೆಚ್ಚಿಗೆ ಆತಂತಂದ್ರ ಬೆಲೆ ಹೆಚ್ಚಳವಾದ್ರೂ ಕೂಡ ಬೇಡಿಕೆ ಪ್ರಮಾಣ ಕಡಿಮೆ ಆಗೋದಿಲ್ಲ. ಯಾಕ? ಇನ್ಕಮ್ ಜಾಸ್ತಿ ಆಗೈತೆ. ಒಂದು 10,000 ರೂಪಾಯಿ 1 ಲಕ್ಷ ರೂಪಾಯಿ ಪೇಮೆಂಟ್ ಜಾಸ್ತಿ ಆದಾಗ ಅವಾಗ 10,000ದಾಗ ಡಿಮಾಂಡು ಬೆಲೆ ಎಷ್ಟೊಂದು 10 ಇತ್ತು. ಈಗ 1 ಲಕ್ಷ ರೂಪಾಯಿ ಆದಾಗ ಬೆಲೆ 100 ರೂಪಾಯಿ ಆಗ್ತದೆ. ಆಗ 10 ಮತ್ತು 100 ರೂಪಾಯಿ ಬೆಲೆ ನಾವು ಗಮನಿಸಿದಾಗ ಅಲ್ಲಿ ಆಕ್ಚುಲಿ ಬೆಲೆ ಹೆಚ್ಚಳವಾದಾಗ ಡಿಮಾಂಡ್ ಕಡಿಮೆ ಆಗ್ಬೇಕಿತ್ತು. ಅದ್ ಇಲ್ಲಿ ಏನಾಗೈತಿ, ಬೆಲೆ ಹೆಚ್ಚಳ ಜೊತೆಗೆ ಇನ್ಕಮ್ ಜಾಸ್ತಿ ಆಗೈತಿ. ಹಂಗ ಇನ್ಕಮ್ ಜಾಸ್ತಿ ಆದಾಗ ಬೆಲೆ ಹೆಚ್ಚಳವಾದ್ರೂ ಕೂಡ ಬೇಡಿಕೆ ಪ್ರಮಾಣ ಕಡಿಮೆ ಆಗೋದ್ರ ಬದಲು ಹೆಚ್ಚಳವಾಗುತ್ತದೆ. ಅದಕ್ಕ ಅವ್ರು ಏನ್ ಹೇಳ್ಯಾರ, ಇತರ ಸ್ಥಿತಿಗತಿಗಳು ಸ್ಥಿರವಾಗಿರಬೇಕು ಎಂಬ ಕಲ್ಪನೆಗಳ ಆಧಾರದ ಮೇಲೆ ಈ ಒಂದು ನಿಯಮವನ್ನ ವ್ಯಕ್ತಪಡಿಸಲಾಗಿದೆ. ಕ್ಲಿಯರ್ ಆತ ಅಂತ ತಿಳ್ಕೊತಾನೆ. ಏನು, ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಯಾವುದೇ ಬದಲಾವಣೆ ಇಲ್ಲ. ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಏನಾದ್ರೂ ಕಡಿಮೆ ಆತಂತಂದ್ರ, ಬೆಲೆ ಕಡಿಮೆ ಆತಂದ್ರ ಡಿಮಾಂಡ್ ಏನಾಗತ್ತಿ? ಹೆಚ್ಚಳವಾಗ್ತದ. ಬೆಲೆ ಕಡಿಮೆ ಆಗ್ಬೇಕು, ಡಿಮಾಂಡ್ ಜಾಸ್ತಿ ಆಗ್ಬೇಕು. ಒಂದು ವೇಳೆ ಏನಾದ್ರೂ ಬೆಲೆ ಜಾಸ್ತಿ ಆತಂತಂದ್ರ ಬೇಡಿಕೆ ಪ್ರಮಾಣ ಏನಾಗತ್ತಿ? ಕಡಿಮೆ ಆಗುವಂತದ್ದು ಸಂಭವ ಇರ್ತದ. ಇದಕ್ಕೆ ನಾವ್ ಏನ್ ಕರಿತೀವಿ? The law of demand ಅಥವಾ ಬೇಡಿಕೆ ನಿಯಮ ಎಂದು ಕರೆಯುತ್ತೇವೆ. ಈ ಬೇಡಿಕೆ ನಿಯಮ ಯಶಸ್ವಿ ಆಗ್ಬೇಕಂತಂದ್ರ ಇತರ ಸ್ಥಿತಿಗತಿಗಳು ಸ್ಥಿರವಾಗಿರಬೇಕು. ಇತರ ಸ್ಥಿತಿಗತಿಗಳು ಯಾಕೆ ಸ್ಥಿರವಾಗಿರ್ಬೇಕನ್ನೋದು ಮುಂದೆ ಎಕ್ಸಾಂಪಲ್ ಕೊಟ್ಟನ. ಇಲ್ಲಿ ನೋಡಿ, 10,000 ರೂಪಾಯಿ 1 ಲಕ್ಷ ರೂಪಾಯಿ ಇನ್ಕಮ್ ಎಕ್ಸಾಂಪಲ್ ಕೊಟ್ನಿ. ಇನ್ಕಮ್ 10ರಿಂದ 1 ಲಕ್ಷ ರೂಪಾಯಿ ಇನ್ಕಮ್ ಜಾಸ್ತಿ ಆಯ್ತು. 10,000 ರೂಪಾಯಿ ಇದ್ದಾಗ ಬೆಲೆ 10 ಇತ್ತು, ಈಗ 1 ಲಕ್ಷ ರೂಪಾಯಿ ಆದಾಗ ಬೆಲೆ ಏನಾಯ್ತು? 100 ರೂಪಾಯಿ ಆಯ್ತು. 10ರಿಂದ 100 ರೂಪಾಯಿ ಆದಾಗ ಈಗ ಬೇಡಿಕೆ ಏನಾಗ್ಬೇಕು? ಈಗ ಕಡಿಮೆ ಆಗ್ಬೇಕು. ಆದ್ರ ಬೆಲೆ ಹೆಚ್ಚಾಗತಕ್ಕಂತೆ ಇನ್ಕಮ್ ಏನಾದ್ರು ಹೆಚ್ಚಿಗೆ ಆತಂತಂದ್ರ ಅವಾಗ ಡಿಮಾಂಡ್ ಕಡಿಮೆ ಆಗೋದ್ರ ಬದಲು ಡಿಮಾಂಡ್ ಏನಾಗತಿ? ಹೆಚ್ಚಳವಾಗ್ತದ. ಅದಕ್ಕಾಗಿ ಇವ್ ಏನ್ ಕಲ್ಪನೆ ಮಾಡ್ಕೊಂಡಾಗ ಅಂತಂದ್ರ ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಮಾತ್ರ ಈ ನಿಯಮ ಏನಾಗ್ತದ? ಅಪ್ಲೈ ಆಗ್ತದೆ. ಇದು ಬೇಡಿಕೆ ನಿಯಮದ ಅರ್ಥ ಮತ್ತು ಪೀಠಿಕೆ ಆಗ್ತದೆ. ಕ್ಲಿಯರಾ? ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನೂ ಸಿಂಪಲ್ ಆಗಿ ನಿಮ್ಗ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕಂತಂದ್ರ ಒಂದು ಟೇಬಲ್ ತಗೋನು. ಆ ಟೇಬಲ್ ಮೂಲಕ ನಿಮ್ಗೆ ಏನ್ ಮಾಹಿತಿಯನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಈ ಟೇಬಲ್ ಮೂಲಕ ನೀವು ಒಂದ್ ತಲೆ ಇಟ್ಕೊಂಡ್ಬಿಡ್ರಿ. ಆ ಬೇಡಿಕೆ ನಿಯಮ ಅಂದ್ರೆ ಏನಂದ್ರೆ ನೀವು ನಿದ್ಗನ್ನ ಕೇಳಿದ್ರು ಕೂಡ ನೀವ್ ಏನ್ ಮಾಡ್ಬೇಕು? 10 ಅಥವಾ 15 ಅಂಕವನ್ನ ನಮ್ಮ BA ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು. ಈಜಿ ಅಂತೇಳಿ ನಿಮ್ಮ ಜೂನಿಯರ್ಸ್ ಯಾರಿರ್ತಾರೆ, ಎಕನಾಮಿಕ್ಸ್ ಬಹಳ ಈಜಿಪ್ಪ ಅಂತೇಳಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕು? ತಿಳಿಸಿ ಕೊಡ್ಬೇಕು. ಪಟ್ಟಿಗೆ ಬರಲಿ. ಬೇಡಿಕೆ ನಿಯಮದ ಪಟ್ಟಿ ಎಂದರೆ ಅದಕ್ಕೆ ಮೊದ್ಲೇ ಮೀನಿಂಗ್ ತಿಳ್ಕೊಂಡ್ಬಿಡೋಣ. ವಸ್ತುವಿನ ವಿವಿಧ ಬೆಲೆಗಳಲ್ಲಿ, ಇಲ್ಲಿ ಬೆಲೆ ನೋಡಿ, ವಸ್ತುವಿನ ವಿವಿಧ ಬೆಲೆಗಳಲ್ಲಿ ಬೇಡಿಕೆ ಪ್ರಮಾಣವನ್ನ ತೋರಿಸುವುದಕ್ಕೆ ನಾವೇನ್ ಕರಿತೀವಿ? ಅನುಸೂಚಿ ಅಂತ ಕರಿತೀವಿ. ವಸ್ತುವಿನ ವಿವಿಧ ಬೆಲೆಗಳಲ್ಲಿ, ಇಲ್ಲಿ ಬೆಲೆ ನೋಡಿ, 5 ಐತಿ, 4 ಐತಿ, 3 ಐತಿ, 2 ಐತಿ, 1 ಐತಿ. ವಸ್ತುವಿನ ವಿವಿಧ ಬೆಲೆಗಳಲ್ಲಿ ಬೇಡಿಕೆ ಪ್ರಮಾಣವನ್ನ ಸೂಚಿಸುವುದಕ್ಕೆ 1 ಐತಿ, 2 ಐತಿ, 3 ಐತಿ, 4 ಐತಿ, 5ರಷ್ಟು ಬೇಡಿಕೆ ಐತಿ. ಹಿಂಗ ಬೆಲೆ ಇದ್ದಾಗ ಬೇಡಿಕೆ ಪ್ರಮಾಣ ಎಷ್ಟಿರ್ತದ ಎಂಬುದನ್ನ ತೋರಿಸುವಂತ ಒಂದು ಪಟ್ಟಿಗೆ ನಾವೇನ್ ಕರಿತೀವಿ? ಬೇಡಿಕೆಯ ಅನುಸೂಚಿ ಅಥವಾ ಪಟ್ಟಿ ಅಂತ ಕರಿತೀವಿ. ಇದು ಅದ್ರ ಮೀನಿಂಗ್ ಅಪ್ಪಿ. ಮೀನಿಂಗ್ ಆದ್ಮೇಲೆ ಈಗ ಏನ್ ಮಾಡೋಣ, ಆ ಪಟ್ಟಿಯ ಬಗ್ಗೆ ಸುಲಭವಾಗಿ ತಿಳ್ಕೊಂಡು, ಬಹಳ ಈಜಿ ಅದ, ಯಾವುದೇ ಕಾರಣಕ್ಕೂ ಗೊಂದಲ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ರಂತ ಈಜಿ ಟಾಪಿಕ್ ಜಗತ್ತೊಳಗ ಮತ್ತೊಂದಿಲ್ಲ. ಇಲ್ಲಿ ನೋಡ್ರಿ, ವಸ್ತುವಿನ ಬೆಲೆ 5 ಐತಿ, ವಸ್ತುವಿನ ಬೆಲೆ 4 ರೂಪಾಯಿ ಕಡಿಮೆ ಆಗ್ತದೆ. 4ರಿಂದ 3 ರೂಪಾಯಿ, 3ರಿಂದ 2, 2ರಿಂದ 1ಕ್ಕೆ ಬೆಲೆ ಏನಾಗೈತಿ? ಕಡಿಮೆ ಆಗೈತಿ. ಈಗ ಡಿಮಾಂಡ್ ನೋಡ್ರಿ, ಇಲ್ಲಿ 1, 2, 3, 4 ಮತ್ತು 5ರಷ್ಟು ಬೇಡಿಕೆ ಪ್ರಮಾಣವನ್ನ ಕಾಣ್ತೀವಿ. ಬೆಲೆ 5 ಐತಿ, ಬೆಲೆ 5 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ 1 ಐತಿ. ಯಾಕ? ಬೆಲೆ ಪ್ರಮಾಣ ಹೆಚ್ಚಿಗೆ ಐತಿ ಇಲ್ಲಿ. ಇಲ್ಲಿ ಬೆಲೆ ಹೆಚ್ಚಿಗೆ ಇದ್ದಾಗ ಬೇಡಿಕೆ ಪ್ರಮಾಣ ಕಡಿಮೆ ಐತಿ. ಐತೆ ಇಲ್ಲ? ಐತಿ ನೋಡ್ರಲ್ಲಿ. ಬೆಲೆ 5 ರೂಪಾಯಿ ಇದ್ದಾಗ ಡಿಮಾಂಡ್ ಕೇವಲ 1 ಐತಿ, 1 ಕೆಜಿ ಐತಿ. ಈಗ 5 ರೂಪಾಯಿಂದ ಬೆಲೆ 4 ರೂಪಾಯಿ ಕಡಿಮೆ ಆಯ್ತು, 1 ರೂಪಾಯಿದಷ್ಟು ಕಡಿಮೆ ಆಯ್ತು.
1 ರೂಪಾಯಿದಷ್ಟು ಬೆಲೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ ಕೂಡ ಒಂದರಷ್ಟು ಜಾಸ್ತಿ ಆಗ್ತದೆ. 1 ಕೆಜಿ ಇಂದ 2 ಕೆಜಿಗೆ ಅಂತೂ ಡಿಮಾಂಡ್ ಜಾಸ್ತಿ ಆಗ್ತದೆ. ಈಗ ಬೆಲೆ ಏನಾಗ್ತದ? 4 ರೂಪಾಯಿಂದ 3 ರೂಪಾಯಿಗೆ ಮತ್ತೆ ಕಡಿಮೆ ಆಗ್ತದ. ಬೆಲೆ ಮತ್ ಕಡಿಮೆ ಆತಂತಂದ್ರ ಡಿಮಾಂಡ್ ಏನಾಗತ್ತೆ ಇಲ್ಲಿ? 2ರಿಂದ 3 ಕೆಜಿ ಅಷ್ಟು ಹೆಚ್ಚಳವಾಗ್ತದ. ಬೆಲೆ ಮತ್ತೆ ಕಡಿಮೆ ಆಯ್ತು, 3ರಿಂದ 2 ಕಡಿಮೆ ಆಯ್ತು. ಬೆಲೆ 3ರಿಂದ 2 ಕಡಿಮೆ ಆದಾಗ ಡಿಮಾಂಡ್ ಕೂಡ 3ರಿಂದ 4ರಷ್ಟು ಏನಾಗ್ತದೆ? ಹೆಚ್ಚಳವಾಗ್ತದೆ. ಆಮೇಲೆ ಬೆಲೆ ಮತ್ತು 1 ಕಡಿಮೆ ಆತಂದ್ರ ಬೇಡಿಕೆ ಪ್ರಮಾಣ 5ರಷ್ಟು ಹೆಚ್ಚಳವಾಗುತ್ತದೆ. ಇದು ನೀವು ತಿಳ್ಕೊಬೇಕು. ಬೆಲೆಯು ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣವು ಹೆಚ್ಚಳವಾಗುತ್ತದೆ. ಬೆಲೆಯು ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಕತಿ ಹೆಚ್ಚಳವಾಗ್ತದೆ. ನೀವು ಅಪೋಸ್ ಹೋಗೋಣ. ಬೆಲೆ 1 ರೂಪಾಯಿ ಇದ್ದಾಗ ಉಲ್ಟಾ ಆಗೋಣ. ಈಗ ಬೆಲೆ 1 ರೂಪಾಯಿ ಇದ್ದಾಗ ಬೇಡಿಕೆ 5 ಐತಿ. ಬೆಲೆ 1ರಿಂದ 2ಕ್ಕೆ ಹೆಚ್ಚಿಗೆ ಆದಾಗ, ಬೆಲೆ 1ರಿಂದ 2ಕ್ಕೆ ಹೆಚ್ಚಿಗೆ ಆದಾಗ ಬೇಡಿಕೆ ಪ್ರಮಾಣ 5ರಿಂದ 4 ಕಡಿಮೆ ಆಗ್ತದೆ. ಇಲ್ಲಿ ಕಡಿಮೆ ಆತ್ ನೋಡ್ರಿ. ಬೆಲೆ 2ರಿಂದ 3 ರೂಪಾಯಿ ಹೆಚ್ಚಳವಾದಾಗ ಬೇಡಿಕೆ ಪ್ರಮಾಣ 4ರಿಂದ 3ರಷ್ಟು ಕಡಿಮೆ ಆಗ್ತದೆ. ಬೆಲೆ ಪ್ರಮಾಣ 3ರಿಂದ 4ಕ್ಕೇನ ಹೆಚ್ಚಿಗೆ ಆತಂತಂದ್ರ ಬೇಡಿಕೆ ಪ್ರಮಾಣ 2ರಿಂದ 3ರಿಂದ 2ಕ್ಕೆ ಕಡಿಮೆ ಆಗ್ತದೆ. ಬೆಲೆ ಏನಾದ್ರೂ 4ರಿಂದ 5ಕ್ಕೆ ಹೆಚ್ಚಿಗೆ ಆತಂತಂದ್ರ ಬೇಡಿಕೆ ಪ್ರಮಾಣ 2ರಿಂದ 1ಕ್ಕೆ ಕಡಿಮೆ ಆಗುತ್ತದೆ. ಇದರ ಅರ್ಥ ಬೆಲೆಯು ಹೆಚ್ಚಳವಾದಂತೆ ಬೇಡಿಕೆ ಪ್ರಮಾಣವು ಕಡಿಮೆ ಆಗುತ್ತದೆ ಎಂಬುದನ್ನ ಈ ಪಟ್ಟಿ ನಮಗೆ ಏನ್ ಮಾಡ್ತದ? ತಿಳಿಸಿ ಕೊಡ್ತದೆ. ಈಜಿ ಬಾಳ ಐತಿ. ನಿಮಗ ಅಂಕಿಅಂಶನೂ ಬಾಳ ಈಜಿ ಅದಾವ. ನಿಮ್ಗೆ ಏನ್ ಮಾಡುವ, ಒಂದೊಂದ್ ಪುಸ್ತಕ ಒಳಗ 10, 12 ಹಿಂಗೆಲ್ಲ ಕೊಡ್ತಾರೆ. ಅಥವಾ ಒಂದೊಂದ್ ಪುಸ್ತಕ ಒಳಗ ನಿಮಗ 12 ಹಿಂಗೆಲ್ಲ ಕೊಡ್ತಾರೆ. ನಿಮಗ ಈಜಿ ವೇ ಅಂಕಿಅಂಶ ಅಂತಂದ್ರ ಒಂದ್ ಕಡೆ ಒಂದೆರಡು ತಗೊಂಬರ್ರಿ, ಒಂದೆರಡು ಒಂದ್ ಕಡೆ ಸಂಖ್ಯೆ ಏನ್ ಮಾಡ್ರಿ, ಉಲ್ಟಾ ಮಾಡ್ರಿ. 1ರಿಂದ 5ನ್ನ ಉಲ್ಟಾ ಮಾಡ್ರಿ. ಇನ್ನೊಂದ್ ಕಡೆ 1ರಿಂದ 5 ಸಂಖ್ಯೆನ ಸೀದಾ ಮಾಡ್ಕೊಂಡ್ಬಿಡ್ರಿ. ನಿಮ್ಗೆ ಎಕ್ಸ್ಪ್ಲೇನ್ ಮಾಡಕ್ ಈಜಿ ಆಗ್ತದ. ಆ ಅಂಕಿ ಅಂಶವನ್ನ ಕಂಠಪಾಠ ಮಾಡ್ಬೇಕಂತ ಅವಶ್ಯಕತೆ ಬರುವುದಿಲ್ಲ. ಓಕೆನಾ? ಇಲ್ಲಿ 5, 4, 3, 2, ಹೆಚ್ಚು ಕಡೆ 1, 2, 3, 4, 5 ಹಿಂಗ್ ಮಾಡ್ಕೊಂಡ ಇವಾಗನೇ ಮಾಡೋ ಮುಂದ ಒಂದ್ ಕಡೆ ಏನ್ ಮಾಡ್ರಿ, ಒಂದ್ಸಲ ಬೆಲೆ ಕಡಿಮೆ ಮಾಡ್ಕೋರಿ. ಬೆಲೆ ಕಡಿಮೆ ಮಾಡ್ಕೊಂಡು ಒಂದ್ ಕಡೆ ಮಾಡಿ ಡಿಮಾಂಡ್ ಜಾಸ್ತಿ ಮಾಡ. ವಾಪಸ್ ಅದನ್ನ ಉಲ್ಟಾ ಮಾಡ, ಬೆಲೆ ಜಾಸ್ತಿ ಮಾಡ, ಬೇಡಿಕೆ ಪ್ರಮಾಣ ಕಡಿಮೆ ಮಾಡ್ಕೋತ ಹೋಗ್ಬಿಡು. ನೋಡ್ರಿ, ಈಗ ಮೊದ್ಲೇಕ್ ಏನ್ ಮಾಡ, 5ಕ್ ಚಾಲೂ ಮಾಡ, 1ರ ಮಟ ಬೆಲೆ ಕಡಿಮೆ ಮಾಡ. 5ಕ್ ಚಾಲೂ ಮಾಡಿ 1ರ ಮಟ ಬೆಲೆ ಕಡಿಮೆ ಮಾಡ. ಇಲ್ಲಿ ಬೇಡಿಕೆನ 1ರಿಂದ 5ಕ್ಕೆ ಜಂಪ್ ಮಾಡಿಸ್. ಬೆಲೆ ಕಡಿಮೆ ಆದಾಗ ಡಿಮಾಂಡ್ ಆಗತ್ತಿ, ಹೆಚ್ಚಳವಾಗೈತಿ. ವಾಪಸ್ ಉಲ್ಟಾ ಮಾಡ್ಕೋ, ಬೆಲೆ ಪ್ರಮಾಣ 1ರಿಂದ 5ಕ್ಕೆ ಹೆಚ್ಚಿಗೆ ಆಗತ್ತೆ, 1ರಿಂದ 5ಕ್ಕೆ ಹೆಚ್ಚಿಗೆ ಆಗತ್ತೆ. ಅವಾಗ ಬೇಡಿಕೆ ಪ್ರಮಾಣ 5ರಿಂದ 1 ಕಡಿಮೆ ಆಗತ್ತೆ, 5ರಿಂದ 1ಕ್ಕೆ ಕಡಿಮೆ ಆಗ್ತದ. ಓಕೆನಾ? ಇಷ್ಟು ಏನಿದು ಬೇಡಿಕೆ ನಿಯಮದ ಪಟ್ಟಿಯ ಒಂದು ಅರ್ಥ. Clear? Good, very good. Next ನೋಡ್ರಿ, ಇಷ್ಟು ಮಟ್ಟ ಹೇಳಿದನ್ನ ಇಲ್ಲಿ ಪಟ್ಟಿ, ಇಲ್ಲಿ ಮಾಹಿತಿ ಐತಿ. ಮಾಹಿತಿ ನೀವು ಎಕ್ಸಾಮ್ ಒಳಗೆ ಬರೀಬೇಕಾಗ್ತದ. ಈ ಮೇಲಿನ ಪಟ್ಟಿಯಲ್ಲಿ ವಸ್ತುವಿನ ಬೆಲೆಯು 5, 4, 2, 3, 1 ಇದ್ದಂತೆ ಕಡಿಮೆ ಆಗುತ್ತಾ ಹೋದಂತೆ ಬೇಡಿಕೆ ಪ್ರಮಾಣವು 1, 2, 3, 4 ಮತ್ತು 5 ಕೆಜಿ ಅಂತೆ ಹೆಚ್ಚಳವಾಗುತ್ತಾ ಹೋಗುತ್ತದೆ. ಅಂದರೆ ವಸ್ತುವಿನ ಬೆಲೆಯು ಕಡಿಮೆ ಇದ್ದಾಗ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುತ್ತದೆ ಎಂಬುದನ್ನು ಈ ಪಟ್ಟಿಯ ಸಹಾಯದಿಂದ ನಾವು ಏನ್ ಮಾಡ್ಬೋದು? ತಿಳಿದುಕೊಳ್ಳಬಹುದು. ಓಕೆನಾ? ಇಷ್ಟು ಇದರ ಮೀನಿಂಗ್. ಮೀನಿಂಗ್ ಆದ್ಮೇಲೆ ನೋಡ್ರಿ, ಇಷ್ಟು ಮಟ್ಟ ಹೇಳಿವಲ್ಲ, ಟೇಬಲ್ ಮೂಲಕ ನೋಡ್ಕೊಂಡ್ಬಿಡೋಣ. ರೇಖಾಚಿತ್ರ ಇಲ್ಲಿ ನೋಡ್ರಿ, ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆ ಪ್ರಮಾಣ ಐತಿ, ಓ ವೈ ಅಕ್ಷದಲ್ಲಿ ಬೆಲೆಯನ್ನ ಬಿಂಬಿಸಲಾಗಿದೆ. ಓಕೆನಾ? ಒಂದ್ ಕಡೆ ಬೆಲೆ ಐತಿ, ಇನ್ನೊಂದ್ ಕಡೆ ಬೇಡಿಕೆ ಐತಿ. ಈಗ ಬೆಲೆ 5 ರೂಪಾಯಿ ಇದ್ದಾಗ, ಬೆಲೆ 5 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ 1ರಷ್ಟು ಆಗ್ತದ. ನೋಡಿ, ಇಲ್ಲಿ ಟಿಕ್ ಮಾಡ್ಕೊಳ್ಳಿ. ಬೆಲೆ 5 ರೂಪಾಯಿ ಇದ್ದ, ಇದು ಬೆಲೆ, ಇದು ಈ ಕಡೆ ಬೆಲೆ ಐತಿ. ಇಲ್ಲಿ ಬೆಲೆ 5 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ಕಡಿಮೆ ಇರ್ತದೆ, ಒಂದಾಗತ್ತೆ. ಈಗ ಬೆಲೆ 4 ರೂಪಾಯಿ ಆದಾಗ, ಬೆಲೆ 4 ರೂಪಾಯಿ ಆದಾಗ ಬೇಡಿಕೆ ಪ್ರಮಾಣ ಎರಡರಷ್ಟು ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲೇ ಬೆಲೆ ಕಡಿಮೆ ಆಗತ್ತೆ, ಇಲ್ಲೇ ಡಿಮಾಂಡ್ ಜಾಸ್ತಿ ಆಗತ್ತೆ. ಆಗತ್ತೆ ಇಲ್ಲ? Good, very good. ಈಗ ನೋಡ್ರಿ, ಬೆಲೆ 4ರಿಂದ 3 ಕಡಿಮೆ ಆದಾಗ ಅವಾಗ ಬೇಡಿಕೆ ಪ್ರಮಾಣ 3ರಷ್ಟು ಹೆಚ್ಚಳ. ಇಲ್ಲಿ ನೋಡಿ, ಇಲ್ಲಿ ಹೆಚ್ಚಿಗೆ ಆಗತ್ತೆ, ಇಲ್ಲಿ ಕಡಿಮೆ ಆಗತ್ತೆ. ಮತ್ತೆ ಬೆಲೆ ಏನಾದ್ರು 3ರಿಂದ 2ಕ್ಕೆ ಏನಾದ್ರು ಬೆಲೆ ಕಡಿಮೆ ಆತಂದ್ರ ಅವಾಗ ಬೇಡಿಕೆ ಪ್ರಮಾಣ ಎಷ್ಟಾಗ್ತದ? 4ರಷ್ಟು ಹೆಚ್ಚಳ ಆಗ್ತದ. ಇನ್ನು ನೋಡ್ರಿ, 2ರಿಂದ ಏನಾದ್ರು ಬೆಲೆ 1 ಕಡಿಮೆ ಆತಂತಂದ್ರ, 1 ಕಡಿಮೆ ಆತಂತಂದ್ರ ಅವಾಗ ನೋಡ್ರಿ ಇಲ್ಲಿ ಬೇಡಿಕೆ ಪ್ರಮಾಣ ಎಷ್ಟಾಗ್ತದ? ಇಲ್ಲಿ ಬರುತ್ತೆ ನೋಡಿ ಬೇಡಿಕೆ ಪ್ರಮಾಣ. ಓಕೆನಾ? ಮತ್ತೆ ಇಲ್ಲಿ ಹೆಚ್ಚಿಗೆ ಆಗ್ತದೆ, ಇಲ್ಲಿ ಹೆಚ್ಚಿಗೆ ಆಯ್ತು, ಇಲ್ಲಿ ಹೆಚ್ಚಿಗೆ ಆಯ್ತು. ಇದರ ಅರ್ಥ ಏನು ವಿದ್ಯಾರ್ಥಿಗಳೇ? ಬೆಲೆ ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣವು ಹೆಚ್ಚಳವಾಗಿರುವುದನ್ನ ಈ ರೇಖಾಚಿತ್ರ ನಮಗೆ ತೋರಿಸಿಕೊಡ್ತದೆ. ಹೀಗಾಗಿ ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸುತ್ತದೆ. ಇದು ಡಿ ಡಿ ರೇಖೆ, ಇದು ಡಿ, ಇದು ಡಿ. ಓಕೆನಾ? ಇದು ಬೇಡಿಕೆ ರೇಖೆ ಆಗಿದೆ. ಕ್ಲಿಯರಾ? ಸಿಂಪಲ್ ಐತಿ. ಒಂದ್ ಕಡೆ ಬೆಲೆ ಐತಿ, ಒಂದ್ ಕಡೆ ಬೇಡಿಕೆ ಪ್ರಮಾಣ ಐತಿ. ಮೊದ್ಲೇ ಐದಕ್ಕೆ ಚಾಲು ಮಾಡ್ಕೊ, ಕೂಡ್ಸೋದ ಕೂಡಿಸೋಣ. ಕೂಡಿಸೋ ಲಾಸ್ಟ್ನಾಗ ಒಂದ್ ಲೈನ್ ಬರ್ತದ, ಆ ಲೈನ್ ನೀವು ಹೇಳ್ಕೊಂಡ್ಬಿಟ್ರೆ ಅದ್ ನಾವೇನ್ ಕರಿತೀವಿ? ಡಿಮಾಂಡ್ ರೇಖೆ ಅಂತ ಕರಿತೀವಿ. ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸುತ್ತದೆ. ಏನ ಕ್ಲಿಯರ್? ಈಗ ಇಷ್ಟೋ ಮಟ್ಟ ಹೇಳಿದ್ದನ್ನ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ವಸ್ತುವಿನ ಬೆಲೆಯನ್ನು ತೋರಿಸಿದೆ. ಡಿ ಡಿ ರೇಖೆಯು ಬೇಡಿಕೆ ರೇಖೆಯಾಗಿದೆ. ಈ ರೇಖಾಚಿತ್ರದಲ್ಲಿ ವಸ್ತುವಿನ ಬೆಲೆ ಕಡಿಮೆ ಆದಂತೆ ಬೇಡಿಕೆಯು ಹೆಚ್ಚಾಗಿದೆ ಎಂಬುದನ್ನ ಈ ಡಿ ಡಿ ರೇಖೆ ನಮಗೆ ಏನ್ ಮಾಡ್ತದ? ತೋರಿಸಿಕೊಡ್ತದ. ಅದಕ್ಕಾಗಿ ಡಿ ಡಿ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖ ಅಥವಾ ಕೆಳಮುಖವಾಗಿ ಚಲಿಸುತ್ತದೆ ಎಂಬುದನ್ನ ನಾವು ಏನ್ ಮಾಡ್ಬೋದು? ಇಲ್ಲಿ ತಿಳಿದುಕೊಳ್ಳಬಹುದು. ಓಕೆನಾ? ಇಷ್ಟೋ ಮಟ್ಟ ಹೇಳಿದ್ದು ಯಶಸ್ವಿ ಆಗ್ಬೇಕಂತಂದ್ರ ಈಗ ನಾವೇನಿದೀವಲ್ಲ, ಬೆಲೆ ಕಡಿಮೆ ಇದ್ದಾಗ ಡಿಮಾಂಡ್ ಜಾಸ್ತಿ ಆಗ್ಬೇಕು, ಬೆಲೆ ಕಡಿಮೆ ಇದ್ದಾಗ ಡಿಮಾಂಡ್ ಜಾಸ್ತಿ ಆಗ್ಬೇಕು, ಬೆಲೆ ಹೆಚ್ಚಳವಾಗಿದ್ದಾಗ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ಬೇಕಂತ ಹೇಳಿಲ್ಲ. ಆ ನಿಯಮ ಯಶಸ್ವಿ ಆಗ್ಬೇಕಂದ್ರೆ ಕೆಲವೊಂದು ಕಲ್ಪನೆಗಳದಾವ. ಈ ಕಲ್ಪನೆಗಳು ಮಾತ್ರ ಇದ್ದಾಗ ಮಾತ್ರ ಅದೇನಾಗ್ತದೆ, ಯಶಸ್ವಿ ಆಗ್ತದೆ. ಕಲ್ಪನೆ ನೋಡ್ರಿ, ಇತರೆ ವಸ್ತುಗಳ ಬೆಲೆ ಸ್ಥಿರವಾಗಿರಬೇಕು. ಇತರೆ ವಸ್ತುಗಳ ಬೆಲೆ ಏನಾಗಬೇಕು, ಸ್ಥಿರವಾಗಿದ್ದಾಗ ಮಾತ್ರ ಯಶಸ್ವಿ ಆಗ್ತದೆ. ಆದಾಯ ಸ್ಥಿರವಾಗಿರ್ಬೇಕು. ಆದಾಯ ಬದಲಾವಣೆ ಆಗ ಏನಕ್ಕೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, ಅದು ಸ್ಥಿರವಾಗಿರ್ಬೇಕು. ವ್ಯಕ್ತಿಯ ಅಭಿರುಚಿ ಮತ್ತು ಒಲವು ಏನಾಗಬೇಕು, ಅವು ಕೂಡ ಸ್ಥಿರವಾಗಿರ್ಬೇಕು. ಅವು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗ್ಬಾರ್ದು. ವಸ್ತುವಿನ ಗುಣಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗ್ಬಾರ್ದು. ಇವೆಲ್ಲ ಏನಿರ್ಬೇಕು, ಹೇಳ್ದಂಗಿತ್ತಂದ್ರೆ ಬೇಡಿಕೆ ನಿಯಮ ಅಪ್ಲೈ ಆಗ್ತದೆ. ಇವೇನಾದ್ರೂ ಬದಲಾವಣೆ ಆದವು ಅಂತಂದ್ರ ಬೇಡಿಕೆ ನಿಯಮ ಏನಾಗುದಿಲ್ಲ, ಯಶಸ್ವಿ ಆಗೋದಿಲ್ಲ. ಇದು ಬೇಡಿಕೆ ನಿಯಮದ ಕಲ್ಪನೆಗಳು ಆಗಿವೆ. ಐದನೇದು, ಕೊಳ್ಳುವವರ ವಸ್ತುವಿಗೆ ಸಮೀಪದ ಬದಲಿ ವಸ್ತುಗಳು ಲಭ್ಯ ಇರಬಾರ್ದು. ಈಗ ನಾವು ಒಂದು ಯಾವುದೋ ವಸ್ತು ತಗೋಕತ್ತಾನೆ, ಆ ವಸ್ತುವಿಗೆ ಸಮೀಪದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಬದಲಿ ವಸ್ತು ಲಭ್ಯ ಇರಬಾರ್ದು. ಬದಲಿ ವಸ್ತು ಲಭ್ಯ ಇತ್ತಂದ್ರ ಆ ವಸ್ತು ಬಿಟ್ಟು ನಾವು ಮತ್ತೊಂದು ವಸ್ತು ಏನ್ ಮಾಡ್ತೀವಿ, ಖರೀದಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಹೀಗಾಗಿ ಇದು ಒಂದು ಕೂಡ ಕಲ್ಪನೆ ಆಗಿದೆ. ಇನ್ನೊಂದು, ಕೊಳ್ಳುತ್ತಿರುವ ವಸ್ತುಗಳ ಬೆಲೆಯಲ್ಲಿ ಭವಿಷ್ಯವನ್ನ ನಿರೀಕ್ಷಿಸಬಾರದು. ಈಗ ನಾವು ಯಾವುದೋ ವಸ್ತು ತಗೋಕತ್ತೀವಿ, ಅದಿನ್ನ ಮುಂದಿನ ದಿನಮಾನಗಳಲ್ಲಿ ಬೆಲೆ ಕಡಿಮೆ ಆಗ್ಬಹುದು ಅಥವಾ ಬೆಲೆ ಹೆಚ್ಚಳವಾಗಬಹುದು ಎಂಬ ನಿರೀಕ್ಷೆನೆ ಇಟ್ಕೋಬಾರದು. ಹಂಗೇನಾದ್ರೂ ನಿರೀಕ್ಷೆನೆ ಇಟ್ಕೊಂಡ್ರ ವಾಸ್ತವವಾಗಿ ಏನಾಗ್ತದೆ, ಬೆಲೆ ಕಡಿಮೆ ಇದ್ದು ಕೂಡ ಬೇಡಿಕೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದೆ. ಇದು ಕೂಡ ಅಪ್ಲೈ ಆಗ್ತದೆ. ಇನ್ನೊಂದು, ಪದ್ಧತಿಗಳಲ್ಲಿ ಮತ್ತು ವಾಡಿಕೆಗಳಲ್ಲಿ ಬದಲಾವಣೆ ಆಗ್ಬಾರ್ದು. ಪದ್ಧತಿ ಅಥವಾ ವಾಡಿಕೆ ಅಂದ್ರೆ ಕೆಲವೊಂದು ಜನ ವಾಡಿಕೆ ಇರ್ತಾರೆ, ಇದ್ ಹಿಂಗೈತಿ ಅದ್ ಹಂಗೈತಿ, ಮುಂದಿನ ವರ್ಷ ಹಂಗ ಆಗ್ತದ ಹಂಗ ಆಗ್ತದ ಅಂತ ವಾಡಿಕೆಗಳು ಇಲ್ಲಿ ಏನಾಗ್ಬಾರ್ದು, ಬದಲಾವಣೆ ಆಗ್ಬಾರ್ದು. ಏನ ಇಷ್ಟು ಬೇಡಿಕೆ ನಿಯಮದ ಕಲ್ಪನೆಗಳಾಗಿವೆ. ಏನ ಇನ್ನು ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಹೋದಕ್ಕೆ ಕಾರಣಗಳು ಏನು ಎಂಬುದನ್ನ ಕೆಲವು ಅಂಶಗಳದಾವು. ಒಂದೇನು, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಒಂದು ಕಾರಣ, ಆದಾಯದ ಪರಿಣಾಮ, ಬದಲಿಕೆಯ ಪರಿಣಾಮ, ಉದಾಹರಣೆ ಚಹಾ ಮತ್ತು ಕಾಫಿ, ವಿವಿಧ ಉಪಯೋಗ, ಅದು ವಿದ್ಯುತ್ ಶಕ್ತಿ ಆಗ್ಬೋದು, ವಿಭಿನ್ನ ಆದಾಯದ ಗುಂಪುಗಳು. ಓಕೆನಾ? ಈ ಐದು ಕಾರಣಗಳಿಂದ ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರಲು ಕಾರಣವಾಗಿರ್ತದೆ. ಓಕೆನಾ? ಬೇಡಿಕೆ ನಿಯಮದ ಟೀಕೆಗಳು ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಬೇಡಿಕೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರಲು ಕಾರಣಗಳು ನಾವು ಓನ್ಲಿ ಪಾಯಿಂಟ್ ಅಷ್ಟೇ ಮೆನ್ಷನ್ ಮಾಡೇನಿ. ನಿಮಗೇನಾದ್ರು ಇದಕ್ಕೆ ಸ್ಪೆಸಿಫಿಕ್ ಆಗಿ ಹೆಚ್ಚಿನ ನಿನಗೆ ಮಾಹಿತಿ ಬೇಕಂತಂದ್ರ ನನಗ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡ್ರಿ. ಇದ್ರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡಿ ನಿಮ್ಗ ಹಾಕಲು ಪ್ರಯತ್ನವನ್ನ ಮಾಡ್ತೇನೆ. ಈ ಐದು ಪಾಯಿಂಟ್ಸ್ ಬಗ್ಗೆ ನಿಮಗೆ ವಿಡಿಯೋ ಬೇಕಂತಂದ್ರ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ, ನಿಮ್ಗೆ ಸಂಪೂರ್ಣವಾಗಿ ವಿಡಿಯೋನ ಮಾಡಿ ಕೊಡ್ತೇನೆ. ನೆಕ್ಸ್ಟ್ ಒನ್, ಬೇಡಿಕೆ ನಿಯಮದ ಟೀಕೆಗಳು. ಇದು ಕೆಳ ದರ್ಜೆಯ ವಸ್ತುಗಳಿಗೆ ಅನ್ವಯವನ್ನ ಆಗೋದಿಲ್ಲ. ಇದ್ರ ಬಗ್ಗೆ 2 ಮಾರ್ಕ್ಸ್ ಬರ್ತದ. 2 ಮಾರ್ಕ್ಸ್ ಹೇಳುವಾಗ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೇನೆ. ಪ್ರತಿಷ್ಠಿತ ಚಿಹ್ನೆಗಳ ವಸ್ತುಗಳಿಗೆ ಇದು ಸಂಬಂಧವನ್ನ ಹೊಂದಿರುವುದಿಲ್ಲ. ಇದು ಕೂಡ 2 ಮಾರ್ಕ್ಸ್ ಒಳಗೆ ಬರ್ತದ.
ಕೆಳದರ್ಜೆಯ ವಸ್ತು ಅಂತ ನವಣೆ, ಸಜ್ಜೆ ಇವೆಲ್ಲ ಕೆಳದರ್ಜೆಯ ವಸ್ತುಗಳು. ಇಂಥ ವಸ್ತುಗಳಿಗೆ ಈ ನಿಯಮ ಅನ್ವಯ ಆಗೋದಿಲ್ಲ. ಇನ್ನು ಪ್ರತಿಷ್ಠೆಯ ವಸ್ತುಗಳು ಅಂತ ಚಿನ್ನ ಆಗ್ಬೋದು, ವಜ್ರ ಆಗ್ಬೋದು, ಇವು ಪ್ರತಿಷ್ಠೆಯ ವಸ್ತುಗಳು. ಇಂಥ ವಸ್ತುಗಳಿಗೆ ಕೂಡ ಏನಾಗೋದಿಲ್ಲ, ಈ ನಿಯಮ ಅನ್ವಯ ಆಗೋದಿಲ್ಲ. ಆಮೇಲೆ ಇನ್ನೊಂದು ಟೀಕೆ ಏನು, ಅನುಭೋಗಿಗಳ ಅಜ್ಞಾನಿಗಳಾಗಿದ್ದಂದ್ರ ಈ ನಿಯಮ ಯಶಸ್ವಿ ಆಗೋದಿಲ್ಲ. ಬೆಲೆ ಏರಿಕೆ ನಿರೀಕ್ಷೆ ಇತ್ತಂತಂದ್ರ ಈ ನಿಯಮ ಅನ್ವಯ ಆಗೋದಿಲ್ಲ. ಆದಾಯದಲ್ಲಿ ಬದಲಾವಣೆ ಆತಂತಂದ್ರ ಈ ನಿಯಮ ವಿಫಲವಾಗ್ತದ. ವಸ್ತುವಿನ ಅಭಾವದ ಭೀತಿ ಇತ್ತಂತಂದ್ರ ಈ ನಿಯಮ ಏನಾಗ್ತದ, ಸಂಪೂರ್ಣವಾಗಿ ಫ್ಲಾಪ್ ಆಗ್ತದ. ಅಭಿರುಚಿ ಮತ್ತು ಒಲವುಗಳಲ್ಲಿ ಬದಲಾವಣೆ ಆತಂತಂದ್ರ ಈ ನಿಯಮ ಯಶಸ್ವಿ ಆಗೋದಿಲ್ಲ. ಇನ್ನು ಬದಲಿ ವಸ್ತುಗಳ ಸಂಶೋಧನೆ ಇತ್ತಂತಂದ್ರ ಈ ನಿಯಮ ಏನಾಗ್ತದ, ಸಂಪೂರ್ಣವಾಗಿ ವಿಫಲತೆಯನ್ನ ಸಾಧಿಸ್ತದ. ಓಕೆನಾ? ಇಷ್ಟು ಈ ನಿಯಮದ ಟೀಕೆಗಳು. ಈ ಟೀಕೆಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ವಿಡಿಯೋ ಬೇಕಂತಂದ್ರ ಅದನ್ನು ಕೂಡ ತಿಳಿಸಿ, ನಿಮ್ಗೆ ಇದ್ರ ಬಗ್ಗೆ ಏನ್ ಮಾಡ್ತೀನಿ, ವಿಡಿಯೋ ಮಾಡಿ ಕೊಡುವಂತ ಕೆಲಸವನ್ನ ಮಾಡ್ತೇನೆ. ಓಕೆನಾ? ಇಷ್ಟು ಬೇಡಿಕೆ ನಿಯಮ ಅಂದ್ರೇನು, ಬೇಡಿಕೆ ನಿಯಮದ ಅನುಸೂಚಿ ಅಥವಾ ಪಟ್ಟಿ, ಬೇಡಿಕೆ ನಿಯಮದ ರೇಖಾಚಿತ್ರ, ಬೇಡಿಕೆ ನಿಯಮದ ಕಲ್ಪನೆಗಳು, ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಲು ಕಾರಣಗಳು, ಬೇಡಿಕೆ ನಿಯಮದ ಟೀಕೆಗಳು, ಇಷ್ಟು ಚರ್ಚೆಯನ್ನ ಮಾಡಲಾಗಿದೆ. ನಿಮ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕಂತಂದ್ರೆ ಬೇಡಿಕೆ ನಿಯಮದ ಟೀಕೆಗಳ ಬಗ್ಗೆ ವಿವರಣೆ ಬೇಕಂದ್ರೆ ಕೇಳಿ, ಕಮೆಂಟ್ ಒಳಗ, ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿಸ್ರಿ, ನಿಮ್ಗೆ ಅದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತೇನೆ. ಇನ್ನು ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಲು ಕಾರಣ ಏನಿಲ್ಲ, ಅವಕ್ಕ ಬಗ್ಗೆ ಏನೋ ಸಪರೇಟ್ ಆಗಿ ನೀವು ಮಾಹಿತಿ ಬೇಕಂದ್ರೆ ಅದನ್ನು ಕೂಡ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮ್ಗೆ ಹಾಕುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ನನ್ನ ಮುದ್ದು ಅರ್ಥಶಾಸ್ತ್ರ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಆದಷ್ಟು ಈ ವಿಡಿಯೋ ನಿಮ್ಗೆ ಏನ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಲೈಕ್ ಅನ್ನ ಮಾಡಿ. ಓಕೆ, thank you, ನಮಸ್ಕಾರ.